Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಮಾತ್ರ ತುಂಬ ಇಂಟ್ರೆಸ್ಟ್ ಆದ ವಿಡಿಯೋ, ತುಂಬ ಯೂಸ್ಫುಲ್ ಆದ ವಿಡಿಯೋ. ನೀವು ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ತಾ ನೋಡ್ತಾ ಇದ್ರೆ ಕೆಲವೊಂದು ಪಾಯಿಂಟ್ಸ್ ನೀವು ಮಿಸ್ ಆಗಿ ಹೋಗ್ತೀರಾ. ತುಂಬ ನಾನು ಟಿಪ್ಸ್ ಕೊಡ್ತೀನಿ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್, ನಾವು ಗಾರ್ಡನ್ ಬೆಳೆಸ್ಕೊಳ್ಳೋರು ತುಂಬ ಯಾವಾಗಲೂ ಏನು ಮಾಡ್ತಿರ್ತೀವಿ ಅಂದರೆ ತುಂಬ ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ, ಪಾಟ್ಸಿಗಾಗಲಿ, ಮಣ್ಣಿಗಾಗಲಿ, ಗೊಬ್ಬರಕ್ಕಾಗಲಿ, ಇಂಥದ್ದೆಲ್ಲ. ಅದನ್ನೇ ನಾವು ಪಾಟ್ಸನ್ನು ಫ್ರೀಯಾಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಕೂಡ ಮನೇಲೇ ಮಾಡ್ಕೊಬೋದು ಕೆಲವೊಂದು ವಸ್ತುಗಳಿಂದ. ಅಂಥದ್ರಲ್ಲಿ ಇವತ್ತು ನಾನು paper pots ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಟೈಟಲ್ ನೋಡಿ ಗೊತ್ತು ಮಾಡ್ಕೊಂಡಿರ್ಬೋದು ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ. ನೋಡಿ, ಇವೆಲ್ಲ ನಾನು 2015ರಲ್ಲಿ terrace garden ನಾನು ಸ್ಟಾರ್ಟ್ ಮಾಡಿದವಾಗ ಮಾಡಿಟ್ಟಿದ್ದೆ ಇದೆಲ್ಲ ಪಾಟ್ಸ್ಗಳು. ಆವಾಗ ನಾನು ಜೀರೋ ಬಡ್ಜೆಟಲ್ಲಿ terrace garden ಮಾಡ್ತಾಯಿದ್ದೆ, ಜಾಸ್ತಿ ಖರ್ಚೇ ಮಾಡ್ತಿರಲಿಲ್ಲ. ಪ್ಲಾಸ್ಟಿಕ್ ಕವರ್ಸು, ಈ ಥರ paper pots ಇಂಥದ್ರಲ್ಲೆಲ್ಲ ಮಾಡ್ತಿದ್ದೆ. ನೋಡಿ, ಇದು ಎಲ್ಲ ಥರದಲ್ಲೂ ನಾನು ಬೆಳೆಸಿದ್ದೀನಿ ನೋಡಿ. ಇದು ಸೊಪ್ಪು ನೋಡಿ, ಇದು ನೋಡಿ ಕಾಲಿಫ್ಲವರ್ ನೆಟ್ಟಿದ್ದೆ. ಪ್ರತಿ ಒಂದೊಂದು ಗ್ರೋ ಬ್ಯಾಗಲ್ಲಿ, ಅಂದರೆ ಪೇಪರ್ ಪಾಟಲ್ಲಿ ಒಂದೊಂದು ಕಾಲಿಫ್ಲವರ್ ನೆಟ್ಟಿದ್ದೀನಿ ನೋಡಿ. ಅದು ಗಿಡ ಬೆಳೆದ್ರ ಮೇಲೆ ಹೂವು ಆಗೋ ತನಕನು, ಅಂದರೆ ಕಾಲಿಫ್ಲವರ್ ಆಗೋ ತನಕನು ಪೇಪರ್ ಪಾಟಲ್ಲೇ ಇತ್ತು. ಇದು ನಿಮಗೆ 2-3 ವರ್ಷ ಆದರೂ ಕೂಡ ಹರಿದೋಗಲ್ಲ ಫ್ರೆಂಡ್ಸ್. ಜಾಗ್ರತೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಟಿಪ್ಸ್ ಮಾತ್ರ ಫಾಲೋ ಆಗ್ಬೇಕು. ನೋಡಿ, ಇದು ಕಾಲಿಫ್ಲವರ್ ನೋಡಿ ಎಷ್ಟು ಬೆಳೆದಿದೆ ನೋಡಿ, ಕೆಳಗಡೆ ಬುಡ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು. ಇದ್ರಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಬೆಳೆಸಿದ್ದೀನಿ. ಇವೆಲ್ಲ ಪೇಪರ್ ಪಾಟ್ಸೇ ಫ್ರೆಂಡ್ಸ್. ನೋಡಿ, ಇದ್ರಲ್ಲಿ ಟೊಮೆಟೊ ಹಾಕಿದ್ದೀನಿ ನೋಡಿ. ಟೊಮೆಟೊ ಹಾಕ್ಬಿಟ್ಟು ಬೀಜ ಹಾಕಿ ಗಿಡ ನೆಟ್ಟು ಕಾಯಿ ಆಗೋ ತನಕ ಅದರಲ್ಲಿ ಇತ್ತು ನೋಡಿ. ಇದು ಅವಾಗ ಮಾಡಿದ್ದ ಪೇಪರ್ ಪಾಟ್ಸಿನ ಪಿಕ್ಚರ್ ಇದು 2015ರಲ್ಲಿ. ಆ ಪಾಟ್ ಇವಾಗಲೂ ಇದೆಯಾ ಕೇಳಬೇಡಿ, ಅದು 2-3 ವರ್ಷಕ್ಕೆ ಹೋಯಿತು. ಇವಾಗ ಮತ್ತೆ ಪುನಃ ಮಾಡ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ನೋಡಿ. ಈ ಪೇಪರ್ ಪಾಟ್ಸನ್ನು ನಾವು ಮಾಡ್ಕೊಂಡ್ಬಿಟ್ರೆ ನೀವು ಅಂದ್ಕೊಂತಿದ್ದಿರ್ಬೋದು ಅವಾಗ್ಲಿಂದ paper pots ಹರಿಯಲ್ವಾ ಅಕ್ಕ, ಸುಮ್ಮನೆ ವೀಡಿಯೋಗೋಸ್ಕರ ಯೂಸ್ಗೋಸ್ಕರ ಮಾಡಿ ತೋರಿಸ್ತಿದಾರಂತ. ಖಂಡಿತ ಇಲ್ಲ ಫ್ರೆಂಡ್ಸ್. ಇದು ಮಿನಿಮಮ್ ನಿಮಗೆ ಜಾಗೃತಿ ನೋಡಿಕೊಂಡ್ರೆ 2 ಇಂದ 3 ಇಯರ್ಸ್ ತನಕ ಬರುತ್ತೆ. ಯಾಕಂದ್ರೆ ಹೇಳಿ ನಾನು 3 ವರ್ಷದ ತನಕ ಯೂಸ್ ಮಾಡಿದ್ದೆ. ಆಮೇಲೆ ಕೂಡ ನಾನು ಅದು ಯಾಕೆ ತೆಗೆದೆ ಅಂತ ಹೇಳಿದ್ರೆ ಆವಾಗಲೂ ಹರಿದೋಗಿದ್ದಿರಲಿಲ್ಲ. ನಾವು ಮನೆ ಶಿಫ್ಟ್ ಮಾಡ್ತಾ ಅದನ್ನೆಲ್ಲ ಅಷ್ಟು ತಗೊಂಡು ಹೋಗೋ ಸ್ಟ್ರಾಂಗ್ ಇಲ್ಲಲ್ಲ ಅದು. ಆವಾಗ ನಾನು ಅದು ಹರಿದು ಬಿಟ್ಟು ಮಣ್ಣು ಗೊಬ್ಬರನ ಕವರಲ್ಲಿ ತುಂಬ್ಕೊಂಡು ಹೋಗಿದ್ದೆ. ಆವಾಗ ರೆಂಟ್ ಹೌಸಲ್ಲಿ ಇದ್ವಿ ನಾವು terrace garden ಸ್ಟಾರ್ಟ್ ಮಾಡಿದವಾಗ ಸ್ಟಾರ್ಟಿಂಗಲ್ಲಿ. ಇವಾಗ ಓನ್ ಹೌಸ್ ಬಿಡಿ, ಆವಾಗ ರೆಂಟ್ ಹೌಸಲ್ಲಿ ಇದ್ನಲ್ಲ, ಅದಕ್ಕೋಸ್ಕರ ಜೀರೋ ಬಡ್ಜೆಟ್ ಮಾಡ್ತಿದ್ದೆ ನಾನು. ಪ್ಲಾಸ್ಟಿಕ್ ಕವರು, ಈ ಥರ paper pots ಇಂಥದ್ರೆಲ್ಲ ಬೆಳೆಸ್ತಾ ಇದ್ದೆ. ಯಾಕಂದ್ರೆ ಮನೆ ಶಿಫ್ಟ್ ಮಾಡ್ತಾ ನಮಗೆ ತಗೊಂಡು ಹೋಗೋಕೆ ಅನುಕೂಲ ಆಗ್ಬೇಕಂತ. ಓಕೆ, ಅದು ಪಕ್ಕಕ್ಕಿರಲಿ. ಇವಾಗ ಪೇಪರ್ ಯಾವ ಥರ ತಗೊಬೇಕು ನೋಡಿ. ಇದು ನೋಡಿ ಒಂದು ದಿವ್ಸದ ಪೇಪರ್ ಇದು. ಇದು ಲೋಕಲ್ ಪೇಪರ್, ಅಂದರೆ ತೆಲುಗು ಪೇಪರು. ಅದೇ ಇಂಗ್ಲೀಷ್ ಪೇಪರ್ ಆದರೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಅದು ಸ್ವಲ್ಪ ಶೈನಿಂಗ್ ಇರುತ್ತೆ ನೋಡಿ. ಆ ಪೇಪರ್ ಆದರೆ ಇನ್ನೂ ಸ್ಟ್ರಾಂಗ್ ಇರುತ್ತೆ, ಇದಕ್ಕಿಂತ ಇನ್ನೂ ಸ್ಟ್ರಾಂಗ್ ಇರುತ್ತೆ ಅದು. ಅಂತ ತಗೊಂಡ್ರೆ ನಿಮ್ಗೆ ಏನಾದ್ರು ಇಂಗ್ಲೀಷ್ ಪೇಪರ್ ಬರ್ತಾ ಇದ್ರೆ ಅದರಲ್ಲೇ ಯೂಸ್ ಮಾಡಿ, ತುಂಬ ಚೆನ್ನಾಗಿತ್ತು ನೋಡಿ. ಇದನ್ನು ನಾನು 4-5 ಪೇಜ್ ತಗೊಂಡಿದ್ದೀನಿ, ಅಂದರೆ ಒಂದು ದಿವಸದ್ದು ಪೇಪರ್ ಇದು. ಮೇನ್ ಶೀಟ್ ಇರುತ್ತಲ್ಲ ಅದು ತಗೊಂಡಿದ್ದೀನಿ ನೋಡಿ.
ಇವಾಗ ಈ ತುದಿಯೆಲ್ಲ ನೋಡ್ತಿದ್ದೀರಲ್ಲ ನೀವು, ಇದನ್ನ ಗಮ್ ಹಾಕಿ ಅಂಟಿಸ್ಬೇಕು. ಆ ತುದಿಯೆಲ್ಲ ಆ ಎಡ್ಜಸ್ಟ್ ಮೂರೂ ಕಡೆ, ಒಂದು ಕಡೆ ಪೇಪರೇ ಫೋಲ್ಡ್ ಆಗಿರುತ್ತೆ, ಇನ್ನೊಂದು ಮೂರು ಕಡೆ ಮಾತ್ರ ನಾವು ಈ ಥರ ಗಮ್ ಹಾಕಿ ಅಂಟಿಸ್ಕೊಂಡ್ಬಿಟ್ರೆ ಸ್ಟ್ರಾಂಗ್ ಆಗಿರುತ್ತೆ. ಗಮ್ ಹಾಕಿದ ಮೇಲೆ ಒಂದು 2 ನಿಮಿಷ ಇಟ್ಬಿಟ್ರೆ ಅದು ಸರಿಯಾಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ಥರ ನೋಡಿ ಎಲ್ಲ ಗಮ್ ಹಾಕಿ ಅಂಟಿಸಿದ್ದೀನಿ ನೋಡಿ, ಈ ಥರ ಬಂದಿದೆ. ಅದು ಒಂದು ಅರ್ಧ ಶೀಟ್ ಅಷ್ಟು ಆಯ್ತು. ಅದೀಗ ಇಡೀ ಬಿಡಿಸಿಲ್ಲ ನಾನು, ಅದನ್ನು ಫೋಲ್ಡ್ ಮಾಡಿದ್ದೀನಿ ನೋಡಿ. ಆ ಕಡೆ ಮಾಮೂಲಿಯಾಗಿ ಪೇಪರ್ ಫೋಲ್ಡು, ಈ ಕಡೆ ಮೂರು ನಾನು ಅಂಟಿಸಿದ್ದು. ಇವಾಗ ಪೇಪರ್ ಪಾಟ್ ಮಾಡೋದು ಹೇಗೆ ಅಂತ ನೋಡಿ. ಇದನ್ನು ಮಾಡ್ತಾ ಒಂದು ಸ್ವಲ್ಪ ಜಾಗ್ರತೆ ನೋಡ್ಕೊಳ್ಳಿ ನೀವು, ಇಲ್ಲ ಅಂತೇಳಿ ಕನ್ಫ್ಯೂಸ್ ಆಗಿ ಹೋಗ್ತೀರಾ. ನೀವು ಮಾಡೋಕೆ ಕೂತ್ಕೊಂಡಾಗ ಮತ್ತೆ ಮಿಸ್ ಆಗಿ ಹೋಗ್ತೀರಾ ನೋಡಿ. ಆ ತುದಿ ಈ ತುದಿ ಹಿಡ್ಕೊಬೇಕು. ಈ ನನ್ನ ಲೆಫ್ಟ್ ಸೈಡಲ್ಲಿರೋದು ಒರಿಜಿನಲ್ ಆಗಿ ಅದು ಮಡ್ಚಿದ್ದು, ಇಲ್ಲ ರೈಟ್ ಸೈಡಲ್ಲಿರೋದು ನಾವು ಗಮ್ ಹಾಕಿ ಅಂಟಿಸಿದ ಸೈಡ್ ಅಂದ್ಕೊಳ್ಳಿ. ಅದು ಆಚೆಗೀಚೆಗಾದರೂ ಪರವಾಗಿಲ್ಲ ನೋಡಿ. ಈ ಥರ ನೋಡಿ, ಇವಾಗ ಅರ್ಥ ಆಯ್ತಾ ನಿಮಗೆ? ಆ ತುದಿ ಈ ತುದಿ. ಅದು ಇದನ್ನು ಅಂಟ್ಸೋಕ್ಕೆ 2-3 ಥರದಲ್ಲಿದೆ. ಒಂದು ಪಿನ್ ಹಾಕ್ಬೋದು, ಎರಡನೇದಾಗಿ ಸೆಲ್ಲೋ ಟೇಪ್ ಬರುತ್ತಲ್ಲ ಆ ಟೇಪು, ಅದನ್ನು ಅಂಟಿಸ್ಬೋದು. ನಾನೇನು ಮಾಡಿದ್ದೇನೆ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಪಿನ್ ಹೊಡೆದಿದ್ದೀನಿ ನೋಡಿ. ಪಿನ್ ಹೊಡೆದ್ಬಿಟ್ರೆ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಈಸಿ, ಅದು ಗಮ್ ಹಾಕಿ ಇದು ಮಾಡೋ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ ಸೆಲೋ ಟೇಪ್ ಹಾಕೋಕೆ ಕೂಡ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂಚೂರು ಕಷ್ಟ ಆಗುತ್ತೆ. ಒಂದು 2-3 ಮಾಡಿ ಅಭ್ಯಾಸ ಆದ್ರ ಮೇಲೆ ಮಾಡ್ಕೊಬೋದು ನೋಡಿ. ಮಧ್ಯದೊಳಗೆ ಈಗ ಗಮ್ ಹಾಕಿ ಅಂಟಿಸಿದ್ದೀನಿ ನಾನೀಗ. ಆ ಕಡೆ ಈ ಕಡೆ ಟೇಪ್ ಹಾಕಿ ಇದು ಮಾಡಿದ್ನಲ್ಲ, ಪಿನ್ ಹೊಡೆದ್ನಲ್ಲ, ಇವಾಗ ನೋಡಿ ಓಪನ್ ಇದೆ ನೋಡಿ, ಇಲ್ಲಿ ನೋಡಿ ಆಗೋ ಈ ಓಪನ್ ಇದ್ದ ಕಡೆ ಗಮ್ ಹಾಕಿ ಅಂಟಿಸ್ಬಿಡ್ಬೇಕು ನಾವು. ಇಲ್ಲ ಈ ತುದಿಯಿಂದ ಆ ತುದಿ ತನಕ ಟೇಪ್ ಅಂಟಿಸಿದ್ರು ಕೂಡ ಇನ್ನೂ ಸಖತ್ತಾಗಿ ಸ್ಟ್ರಾಂಗಾಗಿ ಅಂಟ್ಕೊಳ್ಳುತ್ತೆ ಅದು. ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ. ನೀವು ಎಷ್ಟು ವರ್ಷ ಇಟ್ಟರು ಕೂಡ ಅದೇನು ಹಾಳಾಗಲ್ಲ. ಅದೇ ಗಮ್ ಆದರೆ ಒಂದು ವೇಳೆ ನಿಮ್ಗೆ ಒಳ್ಳೆ ಗಮ್ ಇಲ್ದಿದ್ರೆ ಬಿಟ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನಾನು ಪಿನ್ ಹೊಡೆದಿದ್ದು. ಆ ಪಿನ್ ಹೊಡೆದ್ರೆ ಏನಾಗುತ್ತೆ, ನಮ್ಗೆ ಗಮ್ ಒಂಚೂರು ಅತ್ಲೆಗಿತ್ಲೆಗಾದರೂ ಕೂಡ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ, ಸ್ಟ್ರಾಂಗಾಗಿ ನಿಂತ್ಕೊಳ್ಳುತ್ತೆ. ನನ್ನ ಟಿಪ್ ಇಲ್ಲಿ ಏನಂತೇಳಿದರೆ, ನೀವು ಗಮ್ ಹಾಕೋದಕ್ಕಿಂತ ಟೇಪ್ ಅಂಟಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ವೈಟ್ ಟೇಪ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಗಮ್ ಹಾಕಿ ಪಿನ್ ಹಾಕಿದ್ದೀನಿ. ಲಾಸ್ಟ್ ಟೈಮ್ ನಾನು 2015 ಮಾಡಿದ್ದು ಫೋಟೋ ಅಂತ ಶೇರ್ ಮಾಡಿದ್ನಲ್ಲ, ಅದರಲ್ಲಿ ಅದನ್ನ ಕಂಪ್ಲೀಟಾಗಿ ಸೆಲೋ ಟೇಪೇ ಅಂಟಿಸಿದ್ದು ನೋಡಿ ಈ ಥರ. ಆಮೇಲೆ ತುದಿನ ಈ ಥರ ಆ ಕಡೆ ಈ ಕಡೆ ಫೋಲ್ಡ್ ಮಾಡಬೇಕು. ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಈ ಮಾಮೂಲಿ ಬಾಕ್ಸ್ ಟೈಪಲ್ಲಿ ಬರುತ್ತೆ ನೋಡಿ. ಇದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ ಇದರಲ್ಲಿ ನೋಡಿ, ಅಷ್ಟೇ. ಆ ಕಡೆ ಈ ಕಡೆ ಒಳಗಡೆ ಮಡ್ಚ್ಬೇಕು ಈಕ್ವಲ್ ಆಗಿ. ಆವಾಗ ನಮಗೆ ಆ ತುದಿ ಈ ತುದಿ ಕೈ ಸಿಕ್ಕುತ್ತೆ, ಒಂಥರ ತ್ರಿಕೋನಾಕಾರದಲ್ಲಿ ಬರುತ್ತಲ್ಲ, ಅದನ್ನ ಮಧ್ಯಕ್ಕೆ ಹಿಡ್ಕೊಂಡ್ಬಿಟ್ಟು ಇನ್ನೊಂದು ಪಿನ್ ಹೊಡೆದ್ಬಿಟ್ರೆ ಆಯ್ತು. ಇಲ್ಲ ಅಂತ ಹೇಳಿದ್ರೆ ಈ ಥರ ನಾವು ಅದನ್ನ ಟೇಪ್ ಕೂಡ ಅಂಟ್ಸಕ್ ಬರುತ್ತೆ ನೋಡಿ. ಅದನ್ನ ಎಷ್ಟು ಚೆನ್ನಾಗಿ ನಾವು ಫೋಲ್ಡ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪೇಪರ್ ಪಾಟು ಕ್ವಾಲಿಟಿ, ಅಂದರೆ ಅದ್ರದ್ದು ಸ್ಟ್ರಾಂಗ್ ಎಷ್ಟಿರುತ್ತೆ ಅಂತ. ಸ್ವಲ್ಪ ಕಷ್ಟಪಡ್ಬೇಕು ನಿಮ್ಗೆ, ಇದೊಂದು ಚೂರು ನಿಮಗೆ ಕಷ್ಟ ಆಗ್ಬೋದು. ಒಂದು ಹರಿದೋದ್ರೂ ಪರವಾಗಿಲ್ಲ, ಒಂದು ಹಾಳಾದ್ರೂ ಪರವಾಗಿಲ್ಲ, ಇನ್ನೊಂದು ಮಾತ್ರ ಕಂಪಲ್ಸರಿ ನೀವು ಮಾಡ್ತೀರಾ.
ಒಂದನ್ನಾರು ಮಾಡಿ ನೋಡಿ ನಂಗೆ ಕಾಮೆಂಟಲ್ಲಿ ಹೇಳಿ, ಅಕ್ಕ ನಾನು ಮಾಡಿದ್ದೀನಿ ಕರೆಕ್ಟ್ ಇದೆ ಅಂತ ಹೇಳಿ ನಂಗೆ ಹೇಳಿ ಸಾಕು. ನೋಡಿ ನಾನು ಪಿನ್ ಹೊಡೆದಿದ್ದೀನಿ. ಇಲ್ಲಿ ನಾನು ಫಸ್ಟೇ ಹೇಳ್ದಂಗೆ ನೀವು ಸೆಲ್ಲೋ ಟೇಪ್ ಕೂಡ ಅಂಟಿಸ್ಬೋದು. ತುದಿ ಕೂಡ ನೀವು ಸ್ಟ್ರಾಂಗ್ ಬೇಕಾದರೆ ನೋಡಿ ಈ ಥರ ಇದಾದ್ರ ಮೇಲೆ ಒಳಗಡೆಯಿಂದ ಇದು ಮಾಡಿ ಕೈ ಹಾಕ್ಬಿಟ್ಟು ಒಂದು ಸ್ವಲ್ಪ ಅದು ಪ್ರೆಸ್ ಮಾಡಿಬಿಟ್ರೆ ಅವಾಗ ಏನಾಗುತ್ತೆ ಅಂದರೆ 4 ಸ್ಕ್ವೇರ್ ಟೈಪಲ್ಲಿ ಬರುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಹೇಗೆ ಬರುತ್ತೆ ಅಂತ. ಸ್ಕ್ವೇರ್ ಟೈಪಲ್ಲಿ ಬಂದ್ರೇನೆ ಅದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ಅದು ಹಿಂಗೆ ಒಂದು ಬದಿ ಕ್ರಾಸ್ ಆದಂಗೆ ಆಗುತ್ತೆ ನೋಡಿ. ಇನ್ನು ನಿಮಗೆ ಸ್ಟ್ರಾಂಗ್ ಬೇಕಂತ ಹೇಳ್ತಿದ್ರೆ ಒಳಗಡೆ ಯಾವ್ದಾದ್ರು ಒಂದು ಸಣ್ಣ ಅಟ್ಟ ಅದೇನಾದ್ರು ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಗಿಡ ನೆಡ್ತಾ ಇಡ್ತಾ ಅದು ಕೂಡ ನಮಗೆ ಏನು ಪ್ಲಾಸ್ಟಿಕ್ ಕವರ್ ಏನಲ್ಲ, ಅದು ನಮಗೆ ಅದು ಏನು ಪ್ರಾಬ್ಲಮ್ ಇರಲ್ಲ ನೋಡಿ. ಈ ಥರ ಸ್ಟ್ರಾಂಗ್ ಆಗಿ ಇದು ಮಾಡಬೇಡ, ಅದು ಒಳಗಡೆ ಕೈ ಹಾಕಿ ಫೋಲ್ಡ್ ಸ್ವಲ್ಪ ಗಟ್ಟಿ ಮಾಡಿದರೆ ನೋಡಿ ಈ ಥರ ಸ್ಕ್ವೇರ್ ಆಗಿ ಬಂತು ನೋಡಿ, 4 ಮೂಲೆ ಬಂದಿದೆ ನೋಡಿ. ಮಧ್ಯಕ್ಕೆ ಪಿನ್ ಹೊಡೆದಿದ್ದೀನಿ ನಾನು, ನೋಡಿದ್ರೆ ಇಷ್ಟೇ ಸಿಂಪಲ್, ಇನ್ನೇನಿಲ್ಲ ನೋಡಿ. ಈ ಥರ ಕೂಡ ನಾವು ಅದನ್ನ ಮಣ್ಣು ಗೊಬ್ಬರ ಹಾಕಿ ನೆಡ್ಬೋದು. ಆದರೆ ಇನ್ನೂ ಒಂಚೂರು ಸ್ಟ್ರಾಂಗ್ ಆಗಿ ಬರೋಕ್ಕೆ ನಾನು ಇನ್ನೊಂದು ಟಿಪ್ ಕೊಡ್ತೀನಿ ನಿಮಗೆ. ಅಂದ್ರೆ ಇಷ್ಟು ಉದ್ದದ್ದು ನಮಗೆ ಬೇಕಾಗಲ್ಲ, ಗಿಡ ನೆಡ್ತಾ ನಮ್ಗೆ ಇಷ್ಟು ಉದ್ದದ್ದು ಬೇಕಾಗಿಲ್ಲ. ಬೇಕಾ ನಾವು ದೊಡ್ಡ ದೊಡ್ಡ ಗಿಡ ನೆಡ್ತೀವಿ ಅಂದರೆ ಇಟ್ಕೊಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಯಾಕಂದ್ರೆ ಅದು ಕೂಡ ಫೋಲ್ಡ್ ಆಗಿದೆ, ಆ ತುದಿ ಕೂಡ ಏನು ಅದು ಬಿಟ್ಕೊಂಡೇನು ಬರಲ್ಲ. ನಾನೇನು ಮಾಡಿದ್ದೀನಿ, ತುದಿನ ಒಂಚೂರು ಮಡ್ಚಿದ್ದೀನಿ. ಯಾಕಂತ ಹೇಳಿದರೆ ಈ ತುದಿ ಮಡ್ಚೋದ್ರಿಂದ ಇನ್ನೊಂದು ಸ್ವಲ್ಪ ಡಬಲ್ ಸ್ಟ್ರಾಂಗ್ ಆಗುತ್ತೆ. ನಾನು ಗ್ರೋ ಬ್ಯಾಗ್ ಕೂಡ ಇದೇ ಥರ ಸ್ವಲ್ಪ ಮಡ್ಚುತ್ತೀನಿ ಯಾವಾಗಲೂ. ಗ್ರೋ ಬ್ಯಾಗ್ ಯಾಕೆ ಮಡ್ಚುತ್ತೀನಿ ಅಂತ ಹೇಳಿದರೆ, ನಾವು ನೀರು ಗೀರು ಹಾಕಿದವಾಗ ಅದು ತುದಿ ಸ್ವಲ್ಪ ತೆಳ್ಳಗಿರುತ್ತಲ್ಲ ಗ್ರೋ ಬ್ಯಾಗಿಂದ, ಅದೇನಾಗುತ್ತೆ ಅಂದರೆ ಬಳ್ಕುತ್ತಾ ಇರುತ್ತೆ. ಆವಾಗ ಏನಾಗುತ್ತೆ ನಮಗೆ ಒಂದೊಂದು ಸರ್ತಿ ಅದು ಮಡ್ಚಿ ಹೋಗ್ತಾ ಇರುತ್ತೆ. ಆ ಪ್ರಾಬ್ಲಮ್ ಬರಬಾರ್ದು ಅಂತ ಈ ಥರ ತುದಿ ಫೋಲ್ಡ್ ಮಾಡ್ತೀನಿ ನಾನು. ಅದನ್ನೇ ಇಲ್ಲೂ ಕೂಡ ಮೆಥಡ್ ಯೂಸ್ ಮಾಡಿದ್ದೀನಿ ನೋಡಿ. ನಾನೇನು ಮಾಡಿದ್ದೀನಿ ಇಲ್ಲಿ ಅಂತೇಳಿದರೆ ಪಿನ್ ಹೊಡೆದಿದ್ದೀನಿ ಸುತ್ತಲೂ ಸ್ವಲ್ಪ 1 ಇಂಚು ಒಳಗಡೆ, 1 ಇಂಚಲ್ಲ ಒಂದು 3/4 ಇಂಚು ಫೋಲ್ಡ್ ಮಾಡಿಬಿಟ್ಟು ಪಿನ್ ಹೊಡೆದಿದ್ದೀನಿ ನೋಡಿ. ನೀವು ಒಂದೆರಡು ಪಿನ್ ಹೊಡೆದ್ಬಿಟ್ಟು ಗಮ್ಮು ಕೂಡ ಹಾಕ್ಬೋದು, ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಹಾಗೆ ಬಿಡ್ತೀನಿ ಅಂದರೂ ಕೂಡ ಬಿಟ್ಕೊಬೋದು ನೋಡಿ. ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡಿ, ಎಲ್ಲ ಆಡಿಸಿ ತೋರಿಸ್ತಿದ್ದೀನಿ ನಾನು ನಿಮಗೆ. ನೋಡಿದ್ರೆ ಇದು ಒಂದು ದಿವಸದ ಪೇಪರ್, ಇದು ಒಂದು ನಮಗೆ ಗ್ರೋ ಬ್ಯಾಗ್ ಆಯಿತು. ಇದೇ ಥರದ್ದು ಎಷ್ಟು ಬೇಕೋ ನಾವು ಮಾಡ್ಕೊಬೋದು. ನಾನು ನಿಮಗಿಲ್ಲಿ 4 ಮಾಡಿ ತೋರಿಸಿದ್ದೀನಿ ನೋಡಿ. ಸೇಮ್ ಒಂದೇ ಮೆಥಡ್, ಏನೇನು ಬೇರೆ ಬೇರೆ ಇಲ್ಲ, ಅದಕ್ಕೆ ನಾವು ಒಂದೇ ಮಾಡಿ ತೋರಿಸಿದ್ದೀನಿ ಮೆಥಡ್ ಮಾತ್ರ. ನೋಡಿ ಎಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡಿದ್ರ. ಇದನ್ನ ಹೀಗೆ ಮಣ್ಣು ತುಂಬಿಸಿದ್ರೆ ಸ್ವಲ್ಪ ಅದು ನಮಗೆ ಮೈನಸ್ ಪಾಯಿಂಟ್ ಆಗುತ್ತೆ, ಅಂದರೆ ಮಣ್ಣು ಸ್ವಲ್ಪ ಜಾಸ್ತಿ ವೆಯ್ಟ್ ಅಲ್ಲ, ಅದಕ್ಕೋಸ್ಕರ ನಾನು ಅದಕ್ಕೆ ಏನು ಮಾಡಿದ್ದೀನಿ, ಕೋಕೋಪೀಟ್ ಯೂಸ್ ಮಾಡಿದ್ದೀನಿ. ಇಲ್ಲಿ ಕೋಕೋಪೀಟ್ ಯೂಸ್ ಮಾಡಬೇಡಿ ಅಂತ ನಾನು ನಿಮಗೆ ಬೇಕಾದಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ನಾನು ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ, ಕೋಕೋಪೀಟು ಮತ್ತು ಗೊಬ್ಬರ ಮಿಕ್ಸ್ ಮಾಡೋದ್ರಿಂದ ನಮಗೆ ಬೀಜ ಹಾಕೋಕ್ಕೆ ಅನುಕೂಲ, ಬೇಗ ನಮಗೆ ಮೊಳಕೆ ಬರುತ್ತೆ. ಯಾವ್ದಾದ್ರು ಕಟಿಂಗ್ ನೆಟ್ಟರೆ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಅಥವಾ ಸಣ್ಣ ಪುಟ್ಟದ್ದು ಈ ಟೊಮೆಟೊ, ಮೆಣಸಿನ್ಕಾಯಿ ಇಂಥದ್ದೆಲ್ಲ ಬೆಳೆಸ್ಬೋದು ನಾವು, ಪ್ರಾಬ್ಲಮ್ ಏನಿರಲ್ಲ.
ಆದರೆ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಬೇಕಾಗುತ್ತೆ ಅಷ್ಟೇ. ಕೋಕೋಪೀಟ್ ಇದ್ದಾವಾಗ ನೀರು ಜಾಸ್ತಿ ಹಾಕಿದ್ರೆ ಮಾತ್ರ ಗಿಡ ಕೊಳ್ತೋಗುತ್ತೆ. ಈಗ ಕೋಕೋಪೀಟ್ ಜಾಸ್ತಿ ಯೂಸ್ ಮಾಡಿದಾಗ ನೀರು ಭಾಳ ಕಮ್ಮಿ ಹಾಕಬೇಕು. ಒಳಗಡೆ ಕೆಳಗಡೆ ಸೈಡಲ್ಲಿ ಒದ್ದೆ ಇರುತ್ತೆ, ಮೇಲ್ಗಡೆ ಡ್ರೈ ಆದಂಗೆ ಇರುತ್ತೆ. ನಾವು ಅದನ್ನು ಮಿಸ್ ಮಾಡ್ಕೊಂಡ್ಬಿಟ್ಟಾಗ ಒಣಗೋಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾವು ನೀರು ಜಾಸ್ತಿ ಹಾಕ್ತಾಯಿದ್ರೆ ಗಿಡ ಬೆಳವಣಿಗೆ ಆಗಲ್ಲ. ನಾನು 2015ನಲ್ಲಾದರೆ ವರ್ಮಿ ಕಂಪೋಸ್ಟು ಪ್ಲಸ್ ಕೋಕೋಪೀಟ್ ಎರಡರಲ್ಲೇ ಬೆಳೆಸಿದ್ದೆ. ನಿಮಗೆ ನಾನು ತೋರಿಸಿದ್ನಲ್ಲ, ಆ ಟೊಮೆಟೊ, ಕಾಲಿಫ್ಲವರು, ಮಿರ್ಚಿ, ಇದು ಕೊತ್ತಂಬರಿ ಸೊಪ್ಪು, ಹರವೆ ಸೊಪ್ಪು ಎಲ್ಲ ಹೇಗೆ ಬೆಳೆಸಿದ್ದಂತ ಸೇಮ್ ಅದೇ ನಾನು ಮಿಶ್ರಣ ತಗೊಂಡಿದ್ದು. Cocopeat, vermi compost. ಇಲ್ಲಿ ಮಾತ್ರ ಕೋಕೋಪೀಟು, ಕೌಡಂಗ್ ಕಂಪೋಸ್ಟ್ ತಗೊಂಡಿದ್ದೀನಿ. ಇವಾಗ ನನ್ನ ಹತ್ರ ಇದು ವರ್ಮಿ ಕಂಪೋಸ್ಟ್ ಇರಲಿಲ್ಲ, ಅದಕ್ಕೋಸ್ಕರ ನೋಡಿ ಮಾಮೂಲಿ ಮಣ್ಣು ತುಂಬಿಸ್ದಂಗೆ ಇದನ್ನು ಕೂಡ ನಾವು ತುಂಬಿಸೋದು. ಇದರಲ್ಲಿ ಲೈಟ್ ವೆಯ್ಟ್ ಇರುತ್ತೆ, ಅಂದರೆ ಸ್ವಲ್ಪ ಲೈಟ್ ವೆಯ್ಟ್ ಇದ್ದರೆ ಪೇಪರು ಸ್ವಲ್ಪ ತಡ್ಕೊಳ್ಳುತ್ತೆ. ಅದೇ ನಾವು ಮಣ್ಣನ್ನು ಗೊಬ್ಬರನ ತುಂಬಿಸಿದ್ವಿ ಅಂದ್ಕೊಳ್ಳಿ, ಆವಾಗ ಇದಕ್ಕಿಂತ ಡಬಲ್ ನಾವು ಪೇಪರ್ ತೊಗೊಂಡು ಮಾಡಿದರೆ ಆ ಮಣ್ಣು ಗೊಬ್ಬರ ಕೂಡ ತುಂಬಿಸ್ಬೋದು, ಪ್ರಾಬ್ಲಮ್ ಏನಿಲ್ಲ. ನಾನು ಒಂದು ದಿವಸದ್ದೇ ತೊಗೊಂಡಿದ್ದೀನಲ್ಲ ಪೇಪರು, ನೀವು 2 ದಿವಸದ ಪೇಪರ್ ತೊಗೊಂಡು ಮಾಡಿದರೆ ಮಣ್ಣು ಗೊಬ್ಬರ ಕೂಡ ತುಂಬಿಸ್ಬೋದು, ಸ್ಟ್ರಾಂಗಾಗೇ ಇರುತ್ತೆ. ನೋಡಿ, 4 ತುಂಬಿಸ್ಬಿಟ್ಟು ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೀನಿ. ಇದು ಒಂದು ಟಿಪ್ ಕೊಡ್ತೀನಿ ನಾನು ನಿಮಗೆ. ಇದು ಕೆಳಗಡೆ ಪೇಪರ್ ಪಾಟ್ ಇಡೋಕ್ಕೆ ಹೋಗಬೇಡಿ, ನೆಲದ ಮೇಲೆ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಅದು ಕೆಳಗಡೆ ಒದ್ದೆ ಹಾಗೆ ಇದ್ಬಿಟ್ಟು ನಿಮಗೆ ಹರಿದೋಗೋಕೆ ಸಾಧ್ಯತೆ ಇರುತ್ತೆ. ನೀವು ಅದನ್ನು ಸ್ವಲ್ಪ ಮೇಲ್ಗಡೆ ಇಟ್ಟರೆ ಕೆಳಗಡೆ ಕೂಡ ನಿಮ್ಗೆ ಒಣಗೋಗ್ಬಿಡುತ್ತೆ. ನಾವು ನೀರು ಹಾಕಿದವಾಗ ಪೇಪರ್ ಎಲ್ಲ ಹೀರ್ಕೊಂಡ್ಬಿಟ್ಟು ಮೆತ್ತಗಾಗುತ್ತೆ. ನೀವು ಆ ಮೆತ್ತಗ ಟೈಮಲ್ಲಿ ಮಾತ್ರ ಆ ಪೇಪರ್ ಪಾಟನ್ನು ಅಷ್ಟು ಮುಟ್ಟಕ್ಕೆ ಹೋಗಬೇಡಿ. ನೀವು ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ತಿಡ್ಬೇಕು ಅಂದ್ಕೊಂಡ್ರೆ ಆ ಅದು ಮಣ್ಣು ಪೂರ್ತಿ ಒಣಗಿದೆ ಅಂದ್ಕೊಳ್ಳಿ, ಪೇಪರ್ ಎಲ್ಲ ಒಣಗ್ಬಿಡುತ್ತೆ. ಇವತ್ತು ನಾನು ನೀರು ಹಾಕಿದ್ದೀನಲ್ಲ, ನಾಳೆಗೆ ಏನಾಗುತ್ತೆ ಅಂದರೆ ಪೂರ್ತಿ ಎಲ್ಲ ಅದು ಒಣಗ್ಬಿಡುತ್ತೆ ಅಲ್ಲ, ಪೇಪರ್ ಕೂಡ ಸ್ಟ್ರಾಂಗಾಗಿ ಒಣಗಿರುತ್ತೆ. ಆ ಟೈಮಲ್ಲಿ ನಾವು ಕೆಳಗಡೆಯಿಂದ ಕೈ ಇಟ್ಬಿಟ್ಟು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇಡ್ಬೋದು. ಒದ್ದೆ ಇದ್ದಾಗ ಮಾತ್ರ ಯಾವುದೇ ಕಾರಣಕ್ಕೂ ಇದನ್ನ ಪ್ಲೇಸ್ ಚೇಂಜ್ ಮಾಡಬಾರ್ದು. ಇದು ಒಂದೇ ಮೇನ್ ಇದಕ್ಕೆ ಬೇಕಾಗಿದ್ದ ರೂಲ್ಸ್, ಇನ್ನೇನಿಲ್ಲ. ಪೇಪರ್ ಪಾಟ್ ನಿಮಗೆ ಕನಿಷ್ಠ 2-3 ವರ್ಷನಾದ್ರು ಇರುತ್ತೆ, ಗ್ಯಾರಂಟಿ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ಅದನ್ನ ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ನಿಮಗೋಸ್ಕರ ಏನು ಯೂಸಿಗೋಸ್ಕರ ಅಥವಾ ಕಾಮೆಂಟಿಗೋಸ್ಕರ ಇದು ಹೇಳ್ತಿದ್ದಿದ್ದಲ್ಲ, ನಾನು ಮಾಡಿ ನೋಡಿದ್ದು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಮಾಡ್ಕೊಬೋದು, ಯಾವುದೇ ಥರದ ಒತ್ತಾಯ ಏನಿಲ್ಲ. ಇದು ಮಾಡಿಕೊಂಡ್ರೆ ನನಗೆ ಬರೋ ಸಿಕ್ಕೋದು ಏನು ಲಾಭ ಏನಿಲ್ಲ. ನಿಮಗೆ ಜೀರೋ ಬಡ್ಜೆಟಲ್ಲಿ ನೀವು ಒಂದು ಪೇಪರ್ ಪಾಟನ್ನು ಮಾಡಿಕೊಂಡ್ರೆ ನಿಮ್ಗೊಂದು ಅನುಕೂಲ ಆಯ್ತು. ಇಲ್ಲ ಅಂತೇಳಿ ಗ್ರೋ ಬ್ಯಾಗ್ ಎಲ್ಲ ತಂದ್ಕೊಬೇಕು, ಅದಕ್ಕೆ ಮಣ್ಣು ಗೊಬ್ಬರ ಈ ಥರದ್ದೆಲ್ಲ ಲೈಟಾಗಿ ಇದು ಮಾಡ್ಕೊಬೋದು. ನಿಮ್ಮ ಹತ್ರ ಒಂದು ವೇಳೆ ಕೋಕೋಪೀಟ್ ಇಲ್ಲ ಅಂತ ಹೇಳಿದ್ರೆ ಮಣ್ಣು ಗೊಬ್ಬರ ಕೂಡ ಹಾಕ್ಬೋದು. ಗೊಬ್ಬರದ ಅಂಶ ಜಾಸ್ತಿ ಆಗಿ ಮಣ್ಣಿನ ಅಂಶ ಕಮ್ಮಿ ಆಗಿ ನೋಡಿ. ಇದೆಲ್ಲ ಮತ್ತೆ ಪುನಃ ಇನ್ನೊಂದ್ಸತಿ ತೋರಿಸ್ತಾ ಇದ್ದೀನಿ ನಿಮ್ಮ ನೆನಪಿಗೋಸ್ಕರ. ನೋಡಿ, ಇವೆಲ್ಲ ಪೇಪರ್ ಪಾಟ್ ನೋಡಿ, ಎಲ್ಲ ಕಲರ್ ಗಿಲರ್ ಎಲ್ಲ ಹೋಗಿದೆ, ಆದರೂ ಕೂಡ ಸ್ಟ್ರಾಂಗ್ ಆಗಿದೆ ನೋಡಿ. ಇದು ಫ್ರೆಂಡ್ಸ್ ಇವತ್ತಿನ paper pots ಬಗ್ಗೆ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, 4 ಜನರಿಗೆ ಶೇರ್ ಮಾಡಿ. ನಿಮ್ಗೆ ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ದಯಮಾಡಿ ಮರಿಬೇಡಿ, ಓಕೆನಾ? ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇಲ್ಲ, ಪ್ಲೀಸ್ ಲೈಕ್ ಕೊಡಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.